ಅಲ್ಲ ಕಣೆ, ಅಮ್ಮಣ್ಣ ಬಂದೈತೆ ಇವತ್ತು, ಹೋಗಿ ಕೋಳಿ ಕಟ್ ಮಾಡ್ಸ್ಕೊಂಬರ ನೀ.
ಏ ಬೇಡ ಸುಮ್ಕಿರು, ಅವಳು ಯಾತನ ಬೆಳಕಳಾಕ್ನಿ ಅಂಬಳು, ಹೊಸ ವರ್ಷ ಅಲ್ಲ ಅದಕ್ಕೆ ಬೆಳಕಳಾಕ್ನಿ ಅಂಬಳು.
ಓ, ನಾಟಿ ಕೋಳಿ ಕೊಯ್ತೀಯ? ಎಲ್ಲ ನಾಟಿ ಕೋಳಿ ಇಲ್ಲಮ್ಮ.
ಅಮ್ಮಣಿ, ನಿಮ್ಮ ಅಪ್ಪನ ತಗ ಬಡ್ಕೊಂಡ್ ಬಡ್ಕೊಂಡ್ ನನಗಂತೂ ಸಾಕಾಗುತ್ ಕಣಿ. ಹ್ಮ್ ನೋಡು, ಅದ್ ನಾನೊಂದ್ ಹೇಳಿ ಅದೇ ಒಂದ್ ಮಾತಾಡುತ್ತೆ. ಏ ಹೋಗ್ ಬಡ್ಕೊಂಡ್ ಬಡ್ಕೊಂಡ್ ತಲೆನೋವು ಬರುತ್ತೆ. ಅಜ್ಜ ಸುಮ್ನಿರಿ, ಇವತ್ತು ಹೊಸ ವರ್ಷ ಅಲ್ಲ, ಬೆಳಕಳಾಗ್ತಾಳಂತೆ. ಅಮ್ಮಣಿ ಬಂದಿರತ್ ನಾಳೆಗೆ ಯಾವಾಗನ ಕೋಳಿ ತರಕಾಗುತ್ತೆ.
ಆ ಹ್ಞೂ, ಪಾಯಸ ಮಾಡ್ತೀರಿ?
ಅಪ್ಪ ಅಪ್ಪ ಮತ್ತೆ ಬೇಳೆ ಹಾಕುತ್ತಂತೆ ಅದಕ್ಕೆ ಇವತ್ತು ಹೊಸ ವರ್ಷ.
ಬೆಳಕಾಳು ಹಾಕ್ತೀರೇನು? ಯಾಕಮ್ಮ ಇವತ್ತು ಬೆಳಕಾಳು ಹಾಕೋದು? ಸುಮ್ ಕೋಳಿ ಕೊಯ್ಬೋದಾಗಿತ್ತು, ಬೆಳಕಾಳು ಯಾರು ಹಾಕ್ತಾರತ್ತ?
ಯಪ್ಪೋ ಇವತ್ತು ಹೊಸ ವರ್ಷ ಅಲ್ಲ ಅದಕ್ಕೆ.
ಹೊಸ ವರ್ಷ? ಹ್ಞೂ, ಯಾತ ಹೊಸ ವರ್ಷ ಅಮ್ಮ? ಇವಾಗಲ್ಲಮ್ಮ, ಯುಗಾದಿ ಹಬ್ಬದಾಗೆ ನಮಗೆ ಹೊಸ್ದಡ್ಕಾಗುತ್ತಲ್ಲ, ಅವಾಗ ಹೊಸ ವರ್ಷ ಅಮ್ಮ. ಯುಗಾದಿ ಹಬ್ಬದಾಗೆ ನಮ್ಗೆ ಹೊಸ ವರ್ಷ. ಹ್ಞೂ, ಇವಾಗೇನು ನಮ್ಗೇನು ಹೊಸ ವರ್ಷ ಅಲ್ಲ ಕಣಮ್ಮಣಿ.
ಹಂಗೆ ಕಿವಿಯ ಕಿವಿ ಇಕ್ಕೊಂಡು ಮಾತಾಡ್ಬೇಕು. ನಾನೇನೋ ನಂಗೆ ಕುಕ್ಕೊಂಡು ಮಾತಾಡಿದ್ರೆ ಅಯ್ಯೋ ನಿಂಗೆ ಅಜ್ಞಳೆ ತಾಯಿ ಅಜ್ಜನ್ ಮಗ್ಲಾಗೆ ಕುಕ್ಕೊಂಡವ್ರೆ ಅಂತ ಆಡ್ಸಾಡ್ತಾರೆ ಇಲ್ಲಿ ಜನಗಳು. ಹ್ಮ್ ನಾವ್ ಅಜ್ಜನ್ ಮಗ್ಲ ಕುಕ್ಕೊಂಡು ಹಂಗ್ ಕಿವಿಯ ಕೊತ್ತರಕ್ಕೆ ಹೇಳಿರೆ ಕೇಳ್ತಾವ ಅಮ್ಮಣಿ. ಆಗಳ ಯಾವಾಗ್ಲ ಗೀತಮ್ಮ ಬಂದೈತಿ? ಯಾವ ಬಂದಮ್ಮ ಅಮ್ಮಣಿ ಗೀತಮ್ಮ? ಯಾದಾಗ ಬಂದ್ಲು ಕಣೆ ಅಮ್ಮಣಿ ಲಸ್ಮಕ್ಕ. ಬಾರಿ, ನಾನು ಫೋನ್ ಮಾಡಿದ್ದೆ, ಬಾರಮ್ಮಣಿ ಹೊಸ ವರ್ಷ ನಾಳಿಕೆ ಬಂದೋಗಮ್ಮ, ಸ್ಯಾನೆ ದಿನ ಆಗೈತೆ, ನಿಮ್ಮ ಅಪ್ಪ ಇನ್ನೂ ನೋಡ್ಬೇಕು ಅಂಬೋದು, ಬಾ ನಾವು ನಾವೇ ಹೋಗಿ ಬರೋಣ ಅಂಬೋದು ನಿಮ್ಮ ಅಪ್ಪಯ್ಯ, ಅದಕ್ಕೆ ಬಾರಮ್ಮ ಅಂತ ಫೋನ್ ಮಾಡಿದ್ನಿ. ಹ್ಮ್ ಬಂದೇ ಇದ್ದಾಳೆ. ಹ್ಮ್ ಬಾರ್ ಲಸ್ಮಕ್ಕ. ತಡಿಯಮ್ಮ ಬಂದಿ, ಯಾಕ ಒಂದಿಟ್ಟು ಹೇಳ್ಬೇಕಾಯ್ತು ನಮ್ಮ ವೀಕ್ಷಕರಿಗೆ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಎಲ್ರಿಗೂ Hiriyur jaanaru comedy katte ಈ ಚಾನಲ್ ಕಡೆಯಿಂದ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊಳ್ತಾ, ಬರೀ ನಿಂಗಜ್ಜಿ ಏನೋ ಹೇಳುತ್ತಾನ ಕೇಳೋಣ. ಅಡಿಯಮ್ಮ ನಾನು ಒಂದಿಟ್ಟು ಹೇಳ್ಬಿಡ್ತೀನಿ, ನಮ್ದೇ ಇರೋದ್ನೇ ಇನ್ನು ಲಸ್ಮಕ್ಕ ನಿಂಗಜ್ಜಿ ನಮ್ದೇ ಪಾಪ ಸ್ಯಾನೆ ಬಯಸೋದು, ಅದಕ್ಕೆ ನಾನು ಒಂದಿಟ್ಟು ಹೇಳ್ಬಿಡ್ತೀನಿ. ವೀಕ್ಷಕರೇ ಎಲ್ರಿಗೂ ಈ ನಿಂಗಜ್ಜಿ ಕಡೆಯಿಂದ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಆಮೇಲೆ ಗೀತಮ್ಮ, ನಿಮ್ಮೂರಾಗೆಲ್ಲ ಕೇಕ್ ಕಟ್ ಮಾಡಿರೇನಿ? ನಮ್ಮನೆ ನಮ್ಮೂರಾಗಂತೂ ರಾತ್ರಿ ಎಲ್ಲ ಮನ್ಗಿರ್ಲಿಲ್ಲ ಕಣೆ ಹುಡುಗ್ರಂತವೆಲ್ಲನ. ಹ್ಞೂ ಕಣಕೋ, ನಮ್ಮೂರಾಗೂ ಹಂಗೆ ಕಟ್ ಮಾಡಿರ್ಲ ಲಸ್ಮಕ್ಕಯ್ಯ. ರಾತ್ರಿ ಒಂದು ಗಂಟೆ ಹನ್ನೆರಡು ಗಂಟೆ ಒಂದು ಗಂಟೆ ಸಮಯದಾಗಿ ಎಲ್ಲ ಮಸ್ತಾ ಕಟ್ ಮಾಡಿರ್ ಕಣಕ. ಕೇಕ್ ತಕೊಂಬಂದಿದ್ರು, ಎಲ್ಲ ಕಟ್ ಮಾಡಿದ್ರು. ಹ್ಞೂ ಆಮೇಲೆ ನೋಡು, ರಾತ್ರಿ ಎಲ್ಲ ನಿದ್ ಬರ್ಲಿಲ್ಲ, ಪಟಾಕಿ ಎಲ್ಲ ಇಕ್ಕಿರು. ಪಟಾಕಿ ಅಂತೂ ರಾಮ ರಾಮ ದಗಡ್ ಪಟ್ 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 ಅಂಬ ಮ್ಯಾಕ್ ಹೋಗಿ ಎಲ್ಲನ ಪಟ್ ಅಂಬ ಕಣಮ್ಮ ಅಂತ ವಿಕ್ಕರು. ಹಂಗೆ ರಾತ್ರಿ ಎಲ್ಲ ನಿದ್ ಬರ್ಲಿಲ್ಲ ಅಮ್ಮಣಿ. ಹ್ಮ್ ಎಲ್ಲ ಇವಾಗ ಇದ್ ನೋಡ್ಕೊಳ್ತಾರಮ್ಮ ಹೊಸ ವರ್ಷನ. ಮೊದ್ಲು ನಮ್ಗೆಲ್ಲನ ಯುಗಾದಿ ಹಬ್ಬ ಬಂತು ಅಂದ್ರೆ ಅದು ಹೊಸ ವರ್ಷ ನಮ್ಗೆ. ಹ್ಮ್ ಎಲ್ಲಾನ ಇವಾಗ ಇದನ್ನ ಹೊಸ ವರ್ಷ ಹೊಸ ವರ್ಷ ಅಂತ ಮಾಡ್ತಾರೆ. ನಾವು ಮೊದ್ಲು ಮೊದ್ಲಿನ ಕಾಲದವರೆಲ್ಲನ ಇವೇ ಆತ ನೋಡ್ತಿರ್ಲಿಲ್ವಲ್ಲ, ನಾವ್ ಅವಾಗ ಯುಗಾದಿ ಹಬ್ಬದಾಗೆ ಹೊಸ ವರ್ಷ ಅನ್ಕೊಂತಿದ್ವಿ.
ಏಮೋ ನಮ್ಮೂರಾಗೂ ಇಕ್ಕಿರ್ಕಣಮ್ಮ, ನಮ್ಮ ಮನೆ ತಾಗೆ ಎಲ್ಲನ ನೂರು ನೂರು ರೂಪಾಯಿ ಹಾಕಿ ಕೇಕ್ ತಕೊಂಬಂದಿದ್ರು ಐದು ಕೆ ಜಿನ. ಎಲ್ಲ ನೂರು ನೂರು ರೂಪಾಯಿ ಹಾಕಿ ಎಲ್ಲ ಮನೆಯಾಗ್ಲಾರ ನಮ್ಮ ಕೆರೆಗ್ಲಾರೆಲ್ಲನ ಒಂದೇ ತಾಗೇನೆ ಅಲ್ಲಿ ದೇವ್ರ ಗುಡಿಯಾಗಿ ಕಟ್ ಮಾಡಿದ್ವಿ. ಹ್ಞೂ ಎಲ್ಲ ದೇವಸ್ಥಾನದಾಗೆ ಎಲ್ಲ ಹೆಂಗಸರು ಹುಡುಗರು ಮಕ್ಕಳು ನಮ್ಮ ಹುಡುಗರು ಅಂತ ರಾತ್ರಿ ಎಲ್ಲ ಎದ್ದಿದ್ವು. ಹ್ಞೂ ಅದಕ್ಕೆ ಸ್ಕೂಲ್ಗೆ ಹೋದ್ವು, ಇನ್ನೇನಂತ ಕರ್ಕೊಂಬರ್ಲಿಲ್ಲ. ಕರ್ಕೊಂಬರ್ಬೇಕಾಯ್ತು ಕಣಮ್ಮ. ಹ್ಞೂ ಅಮ್ಮಣಿನ ನೋಡಂಗಾಗಿತ್ತು. ನಾವು ಮನೆದಿನ ಬೋರನ ಅನ್ಕಂಡ್ವಿ, ವಜ್ಜ ಬಾರಜ್ಜೆ ಹೋಗಾನು ಅಮ್ಮಣಿ ಊರ್ಗೆ ಅಂತಂದ ಇವಜ್ಜ. ನಾನ್ ಸುಮ್ಕುರಜ್ಜ ನಿನ್ಗೊಟ್ಟು ನಿಮ್ಮ ಅಪ್ಪ ಈಗ ಹಾಲೇನಿ ಅವನಿಗೆ ಬೋಸ್ನಾಕ್ಯ ಓದ್ತಕ್ಕಾಗಲ್ಲ. ಹ್ಞೂ ಆಮೇಲೆ ನಾನು ಒಟ್ಟು ಎಲ್ಲ ಸವಸ ಅಂತ ನಾನು ಅಕ್ಕೆ ಏನು ಬೇಡಪ್ಪ ಬಿಡು ಅಮ್ಮಣಿನೇ ಬೋತಾಳಂತೆ ಅಂತ ಹೇಳ್ದೆ. ಮಮ ಮಮಲೇ ಮಮ ಹ್ಯಾಪಿ ನ್ಯೂ ಇಯರ್,
ಆ ಯಾತ್ ಲಸ್ಮಕ್ಕ, ಯಾತ ಹೇಳ್ತೀಯ? ಯಾತ ಯಾತ ಹೇಳ್ದ ಮರ್ತವಾಗ್ಲಿಲ್ಲ ನನಗೆ.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. <laughs> ಅಪ್ಪ ಏನ್ ಗೊತ್ತಾವತ್ತು ಲಸ್ಮಕಯ್ಯ.
ಹೊಸ ವರ್ಷ ಏನಮ್ಮ ಲಸ್ಮಕ್ಕ ಇವತ್ತು?
ಹ್ಞೂ ಮಾಮ, ಇವತ್ತು ಹೊಸ ವರ್ಷ.
ಏ ನಮ್ಗೇನು ಇವಾಗ ಅಲ್ ಕಾಣಮ್ಮ ಲಸ್ಮಕ್ಕ, ನಮಗೆ ಯಾವಾಗ ಅಂದ್ರಿ ಈಗ ಹಬ್ಬದಾಗಿ ಆವಾಗ ನಾವು ಹೊಸ ವರ್ಷ ಅಂತ ಮಾರ್ ಮಾಡ್ತೀವಿ. ಹ್ಞೂ ನಮ್ಮ ಹಳ್ಳಿ ಕಡೆಗೆಲ್ಲನ ಆವಾಗಲೇ ಮಾಡೋದು, ಯಾರನ್ನ ಪ್ಯಾಟೆಗ್ಲಾರ ಮಾಡ್ಕೊಂತಾರೇನ.
ಆ ಅಜ್ಜಿಗೆ ಆತ ಅರ್ಥವಾಗುತ್ತೆ ಅಂತ ಹೇಳ್ತಿ ಬಾರಿ ಲಸ್ಮಕ್ಕ. ಬಾ ಕೋಕ, ನಮ್ಗೆ ತಂಬನೈತ್ ಮಾತಾಡೋಣ. ನಿಮ್ಮೂರಾಗ ಹೊಸ ವರ್ಷ ಜೋರೇನಮ್ಮ? ಊನಕೋ ಮಸ್ತಾಗಿ ಮಾಡಿರು ಯಪ್ಪ. ಯಪ್ಪ ಕುಡು ಕುಡು ಕುಡ್ದೆ ಒಂದು ಅಬ್ರ. ಹ್ಞೂ ನಮ್ಮೂರ ಕುಡಿತಾರೆ ಕುಡಿತಾರೆ ಏನ್ ಬೇಡ ಕಣಕ್ಕ. ಯಪ್ಪ ರಾತ್ರಿ ಕುಡು ತೂಗಾಡವ್ ಹೆಂಗ್ ಕೇಳ್ತೀಯ? ಅಯ್ಯೋ ಕೇಕ್ ಹತ್ರಸವ್ ಹೆಂಗ್ ಕೇಳ್ತೀಯ? ಪಟಾಕಿ ಕಾವ್ ಕೇಳ್ತೀಯ? ನೋಡ್ಬೇಕು ಹಂಗೇನಿ. ಉಂಕಣಿ ಈ ಯಾತನ ಮಾಡ್ಲಿ ಕುಡಿಯೋದು ಅಂತ ಕಲ್ತಾರ ಲಸ್ಮಕ್ಕ ಹೇಳತ್ತ. ಅದೇನ್ ಕಲ್ತಾವ್ರ ಅದೇನ್ ಕೇಳಿಗಂಗ್ ಕಲ್ತಾವ್ರ ಏನನ ಮಾಡ್ಲಮ್ಮ, ಒಂದ್ ಸ್ವಲ್ಪ ಕಾರ್ಯ ಮಾಡ್ಲಿ. ಈ ಕುಡಿಯೋದೊಂದು ಅಬ್ರು ಮಾಡ್ಕೊಂತಾರೆ. ಕುಡಿಯೋದು ಇಂಥವೆಲ್ಲನ ಈ ವಾಸ ವರ್ಷ ಮೇಲೆ ಕುಡುಕ್ರು ಪಡಕ್ರು ಇಂಥವೆಲ್ಲನ ಅಂಥವೆಲ್ಲ ಬಿಟ್ಟತ್ತ. ಆ ಮುಂದೇನಿರುತ್ತೆ ಅದು ನೋಡ್ಕೋಬೇಕು. ಈ ದಿನ ಅಂತ ಕುಡಿದ್ವಿ, ಇನ್ನು ವಾಸ ವರ್ಷದಾಗ ಇಂದಲ್ಲನ ಕುಡಿಯೋದು ಬೇಡ ಕಿರಾನ ಅಂಬ ಸುದ್ದಿಲ್ಲ ಕಣಿ. ಹ್ಮ್ ಕುಡಿಯೋದೊಂದು ಅಬ್ರ ಮಾಡ್ಕೊಂತಾರೆ ಹೇಳತ್ತ ಎಲ್ಲಾನ ತಕ. ನಮ್ಮೂರಾಗ ಅಷ್ಟೇ ಅಮ್ಮ ರಾತ್ರಿ ಹೋಗತ್ತೆ. ಹ್ಮ್ ಕುಡ್ದು ಅಲ್ಲಿ ಇಲ್ಲಿ ಪಟಾಕಿ ಅವು ಅವು ಏನ್ ನೋಡಿ ನೋಡಿ ಸಾಕಾತು. ಯಾಕೆ ಮಾಡ್ತೀರಿ ನೀವು ಹೊಸ ವರ್ಷಕ್ಕೆ? ನಮ್ಮ ಭಾಗ್ಯಮ್ಮ ಬೆಳಕಳಕ್ ನಿಂತಿದ್ಲಮ್ಮ. ಹ್ಮ್ ಇವಾಗ ಕೋಳಿ ತಕೊಂಬರೋಣಂತಂದ ಅಕ್ಕೇನಿ ಹೊಸ ವರ್ಷ ಕಣಜ ಇವತ್ತು ಕೋಳಿ ಅಂತ ಬೇಡ ಅಂತ ಹೇಳಿ ಅದಕ್ಕೆ ಬೆಳಕಳಕ್ ನಿಂತಿದ್ಲು ನಮ್ಮ ಭಾಗ್ಯಮ್ಮ, ನಮ್ಮ ಅಮ್ಮಣ್ಣ ಬಂದಿರತ್ತಿ. ಅದಕ್ಕೆ ನೀನೆಲ್ಲೂ ಬಂದಿಲ್ಲ ಇವತ್ತು ಮಗಳು ಬಂದಿರತ್ತಿ. ನಾನು ನಿಂಗಜ್ಜಾಕ್ ನಮ್ಮ ಮನೆ ಕಡೆಗೆ ಬಂದಿಲ್ಲ ಅನ್ಕಂಡು. ಹ್ಮ್ ಮಗಳು ಬಂದವಳಲ್ಲ ಅದಕ್ಕೆ ನಮ್ಮ ಮನೆ ಕಡೆಗೆ ಎಲ್ಲೂ ಬಂದಿಲ್ಲ ಅಲ್ಲಿ. ಹ್ಮ್ ಮಗಳು ಬಂದ್ರೆ ನಿನಗೆ ಖುಷಿನೋ ಖುಷಿ ಇಬ್ರಾಳ್ಗೋನು. ಏ ನಮ್ಮ ಅಜ್ಜಗಂತೂ ನಮ್ಮ ಅಮ್ಮಣ್ಣ ಬಂದ್ಬಿಟ್ರಿ ಸಿರಿ ಬಾರಮ್ಮ ಕುಕ್ಕ ಬಾರಮ್ಮ ಕುಕ್ಕ. ಹ್ಞೂ ಹೊರ್ಗಾಗಂಗಿಲ್ಲ ಅಪ್ಪನ ಬಿಟ್ಟವು. ಬಾರಮ್ಮ ಉಣ್ಣು ಬಾರಮ್ಮ ಕಾಪಿ ಕುಡಿ. ಮಗಳು ಬಂದ್ರಂತೂ ಸಿರಿ ಅವ ಅಜ್ಜಗೆ.
ಹ್ಞೂ ಮತ್ತೆ ನಿಮ್ಮ ಮಾಮ್ಗೆ ನಿಮ್ಮ ಮಗುಗಿನ್ನ ಮಗಳ ಮೇಲೆ ಬೋಲಾಸಿ, ಹ್ಞೂ ಗೀತಮ್ಮನ ಮೇಲೆ ಬೋಲಾಸಿ ಪಡುತ್ತಲ್ಲೇ. ಹ್ಞೂ ಒಂದು ತಿಂಗ್ಳು ಆಗ್ತಿದ್ದಂಗೆನೆ ಅಮ್ಮಣ್ಣ ಬರ್ಲಿಲ್ಲ, ಅಮ್ಮಣ್ಣಿನ ಹೇಳ್ ಕಳ್ಸು ಅಂಬದು, ನಡಿ ಹೋಗೋಣ ಅಮ್ಮಣ್ಣವ್ರ ಊರ್ಗ್ ಹೋಗೋಣ ಅಂಬದು. ಅವ ಅಜ್ಜಿಗೆ ಮಗಳಂದ್ರೆ ಬೋಲ್ ಇಷ್ಟ. ಹ್ಞೂ ನನಗೆ ನನ್ನ ಮಗ ಅಂದ್ರೆ ನನಗೆ ಬೋಲ್ ಇಷ್ಟ. ಹ್ಞೂ ಆ ಅಜ್ಜಿಗೆ ಹೆಣ್ಮಕ್ಳು ಅಂದ್ರೆ ಬೋಲ್ ಇಷ್ಟ ಕಣಿ ಲಸ್ಮಕ್ಕ. ಹ್ಞೂ ನಮ್ಮ ಅಮ್ಮಣಿ ನಮ್ಮ ಅಮ್ಮಣಿ ಅಂಬುತ್ತಿ, ಅಮ್ಮಣಿ ಫೋನ್ ಮಾಡಿದ್ರಿ ಅಂಬುತ್ತ ಅಗ್ಲಲ್ಲನ. ಹ್ಞೂ ಕಣಜ್ಜ ಮಾಡಿದ್ರಿ ಸೆನಕ ಇದಾರಂತೆ ಅಂತ ಬರೇ ಕೇಳದೆ ಕಣಿ. ಹ್ಞೂ ನಮ್ಮ ನಾನೆಂದನು ಬಿಡತ್ತ ಹೋಗ್ಲಿ ಸೆನಕಿರ್ತಾರೆ ಅಂತ ಸುಮ್ಮನೆ ಆಗ್ತೀನಿ. ನಮ್ಮ ಅಜ್ಜಿಗೆ ಮಗಳ ಮೇಲೆ ಬೋಲಾಸೆ ಕಣಿ ಲಸ್ಮಕ್ಕ. ಅವಳಿಗೂ ಅಪ್ಪ ಅಂದ್ರೆ ಬೋಲಾಸೆ ಹೇಳಲೆ. ಹ್ಞೂ ಕಣಕವು, ನನಗೂ ನಮ್ಮ ಅಪ್ಪಯ್ಯ ಅಂದ್ರೆ ಸಖತ್ ಇಷ್ಟ, ನಮ್ಮ ಅಮ್ಮಯ್ಯನೂ ಇಷ್ಟನೇನೆ, ಇಬ್ರಳು ಇಷ್ಟ. ಹ್ಞೂ ನಮ್ಮ ಅಪ್ಪಯ್ಯ ನಮ್ಮಮ್ಮ ಇಬ್ರಳು ಇಷ್ಟ ಅಮ್ಮ ನನಗೆ. ನಾನು ಉಣ್ಣಮ್ಮ ಉಣ್ಣಮ್ಮ ಬರಕಿಲ್ಲ. ಅಮ್ಮಣ್ಣ ಬಂದಳು ಉಂಬಕಿಕ್ಕು, ಅಮ್ಮಣ್ಣ ಬಂದಳು ಕೋಳಿ ತಟ್ನಿ, ಅಮ್ಮಣ್ಣ ಬಂದವಳೆ ಯಾಕೆ ಮಾಡ್ತೀರಾ? ಅಯ್ಯೋ ಇವ್ ಅಜ್ಜ ನೋಡ್ಬೇಕು ಲಸ್ಮಕ್ಕ ಹಂಗೇನಿ. ಹ್ಞೂ ಇನ್ಯಾರು ಬಂದ್ರು ಆ ಪಟ್ಟಿ ತಲೆ ಕೆಡಿಸಿ ಮಲ್ಕೊಂಡೆ ಲಸ್ಮಕ್ಕ. ಹ್ಞೂ ಯಾರನ ನಮ್ಮ ಅಕ್ಕಯ್ಯನ ನನ್ನ ತಂಗಿನ ಯಾರನ ನಮ್ಮ ಕಡೆಗ್ಲಾರ ಯಾರನ ಬಂದ್ರೆ ಆ ಪಟ್ಟಿ ತಲೆ ಕೆಡಿಸ್ಯಮಲ್ಲ. ಹ್ಞೂ ಯಾತನೋ ಬೇರೆ ಯಾರನ ಬಂದ್ರೆ ನಮ್ಮ ಸೊಸೆ ಊರಾಗ್ಲಾರಾಗ್ಲಿ ಯಾರನ ಬಂದ್ರೆ ಸುಮ್ಕಿರ್ತಾನ, ಅಜ್ಜ ಮಾತಾಡ್ಸಲ್ಲ, ಕಪಾಲಟ್ಟಿದ್ದಂಗೆ ಇರ್ತಾನೆ. ಆ ಮಗಳು ಬರ್ಲಿ, ಆ ಎಂತ ಚೆನ್ನಾಗಿ ಮಾತಾಡಿಸ್ತಾನ, ಅದ್ನ ಮಾಡ್ರಿ ಇದ್ನ ಮಾಡ್ರಿ, ಅಮ್ಮನ್ ಬಂದೈತೆ ಅಂತ ಹೆಂಗ್ ಇದ್ ಮಾಡ್ತಾನ ಅವ ಅಜ್ಜ. ಹ್ಞೂ ಯಾರನ ಬ್ಯಾರ್ಯಾರು ಬಂದ್ರು ಮಾತಾಡ್ಸಲ್ಲ. ಯೋಟೆ ಆಗ್ಲಿ ಮಗಳು ಮಗಳು ಬಂದ್ರೆ ಎಂತರ್ಗುನು ತವ್ರ ಮನೆ ಮಗಳು ಬಂದ್ರೆ ಅಪ್ಪ ಅಮ್ಮಂಗೆ ಬೋಲಿ ಇಷ್ಟ ಹೇಳು. ಹ್ಮ್ ಅದು ಅಪರೂಪಕ್ಕೆ ಬಂದ್ರೇನೆ ಚಂದ ಆಗ್ಲಲ್ಲ, ಬತ್ತಿದ್ರೆ ಇಲ್ಲೇ ಇದ್ರೆ ಇದ್ದೂರಾಗಿದ್ರೆ ಏ ಬಿಡು ಇಲ್ಲೇ ಇದ್ದಾಳೆ ಅಂತಾರೆ. ಹ್ಮ್ ಎಲ್ಲಾಗ್ಲಿ ಎರಡು ದಿನ ಅಷ್ಟೇನಿ.
ಹೋಗ ಮುಣ್ಣಮ್ಮಣಿ, ಹೋಗಿ ಒಡ್ ತುಂಬಾನ ಉಣ್ಣು, ಪಾಕಡ ಮಾಡಿ ಚಿತ್ರಾನ್ನ ಮಾಡೈತಿ, ಬೈನ ಬೆಳಕಳಾಕುತ್ತಂತೆ, ಹೋಗಿ ಉಣ್ಣೋ, ಪಾಕಡಿರ್ಬೇಕೇನ ತಿನ್ನೋಗು.
ನಮ್ಮ ಅಮ್ಮಣಿನ ಕೂಕಂ ಕೊಡಲ್ಲ ಕಣೆ ಲಸ್ಮಕ್ಕ. ಹ್ಮ್ ಪಾಕಡ ತಿನ್ನೋಗಮ್ಮ, ಉಣ್ಣೋಗಮ್ಮ, ಕಾಫಿ ಕುಡಿಯಮ್ಮ, ಅಯ್ಯ ಅಯ್ಯ ಹೇಳ್ತಾನೆ ಹೇಳ್ತಾನೆ ಅನ್ಬೇಡಿ ವಜ್ಜ ಹಂಗೇನಿ. ಹ್ಮ್ ಬೋಲಾಶಿ ನಮ್ಗೆ ತಮ್ಮನ ಮೇಲೆ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗಳು ನಮ್ಮ ಮನೆಗೆ ಬಂದೈತಿ. ನಮ್ಮ ಅಜ್ಜಿಗಂತೂ ಖುಷಿನೋ ಖುಷಿ. ಹ್ಞೂ ಮಗಳು ಏನಾನ ಬಂದ್ರೆ ಮನೆಗೆ ಬೋಲ್ ಖುಷಿ ಇವ ಅಜ್ಜಿಗೆ. ಹ್ಞೂ ಹೋಗಮ್ಮ ಉಣ್ಣು ಕಾಫಿ ಕುಡಿ ಅಂತ ಯಾರು ಬೇರೆ ಯಾರನ ಬಂದ್ರೆ ಹಂಗೆ ಹೇಳಲ್ಲ, ಮಗಳು ಬಂದ್ರೆ ಸಿರಿನೋ ಸಿರಿ ಇವ ಅಜ್ಜಿಗೆ. ಹ್ಞೂ ಹ್ಞೂ ನಿಮ್ಮ ಮನೆಯಾಗೂನು ಇಂಥ ಅಪ್ಪ ಅಮ್ಮ ಇದ್ದಾರೆ. ಹಾಂ ಇಂಥ ಅಪ್ಪ ಐತಿ. ನಿಮಗೂ ತವ್ರ ಮನೆಗೆ ಹೋಗ್ಬೇಕಂದ್ರೆ ಬೋಲಾಸಿ ಅಂತಾರ್ಗು ಹೆಣ್ಮಕ್ಳಿಗೆ ತವ್ರ ಮನೆಗೆ ಹೋಗ್ಬೇಕಂದ್ರೆ ಬೋಲಾಸಿ. ಹ್ಞೂ ನಮಗೂ ಅಷ್ಟಪ್ಪ, ನಮ್ಮ ಮನೆಗೆ ನಮ್ಮ ಮಗಳು ಬಂದವಳೆ ಅಂದರೆ ಹೆಣ್ಮಗಳು ಬೋಲ್ ಖುಷಿ. ಹ್ಞೂ ನಮಗೂ ಬೋಲ್ ಸಂತೋಷ. ಹ್ಞೂ ನಿಮಗೂ ಹ್ಞೂ ತವ್ರ ಮನೆ ಮೇಲೆ ಆಸೆ ಇದ್ರಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.